ನಮಸ್ಕಾರ, ಚಿಲಿಪಿಲಿ ಕನ್ನಡ ಚಾನೆಲ್ನ ಐವತ್ನಾಲ್ಕನೇ ವಿಡಿಯೋಗೆ ಸ್ವಾಗತ. ಈ ಚಾನೆಲ್ನಲ್ಲಿ ಬರುವ ವಿಡಿಯೋಗಳು ಶಾಲೆಯ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ, ಮೌಖಿಕ ಪರೀಕ್ಷೆಗಳಿಗೆ, ಪರೀಕ್ಷೆಯ ತಯಾರಿಗೆ, ರಸಪ್ರಶ್ನೆಗಳಿಗೆ, ಸ್ಪರ್ಧೆಗಳಿಗೆ, ಪ್ರಾಜೆಕ್ಟ್ ವರ್ಕ್ಗೆ, ಶಾಲೆಯ ವಸ್ತು ಪ್ರದರ್ಶನ ಮುಂತಾದ ಕಾರ್ಯಕ್ರಮಗಳಿಗೆ ತುಂಬ ಉಪಯುಕ್ತವಾಗಿದೆ. ಪೋಷಕರೂ ಸಹ ತಮ್ಮ ಮಕ್ಕಳಿಗೆ ಕನ್ನಡ ಜ್ಞಾನವನ್ನು ಹೆಚ್ಚಿಸುವುದಕ್ಕೂ ಸಹ ಬಳಸಿಕೊಳ್ಳಬಹುದು. ದಯವಿಟ್ಟು ಎಲ್ಲ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಕನ್ನಡ ವರ್ಣಮಾಲೆಯಲ್ಲಿ ಸ್ವರಗಳಿಗೆ ಒತ್ತುಗಳಿಲ್ಲ. ವ್ಯಂಜನಾಕ್ಷರಗಳಿಗೆ ಮಾತ್ರ ನಾವು ಒತ್ತುಗಳನ್ನು ಕೊಡುತ್ತೇವೆ. ಎಲ್ಲ ವ್ಯಂಜನಾಕ್ಷರಗಳಿಗೂ ಒಂದೊಂದು ಒತ್ತಕ್ಷರಗಳಿವೆ. ಆದರೆ ರಾ ವ್ಯಂಜನಾಕ್ಷರಕ್ಕೆ ಮಾತ್ರ ರಾಕ್ಕೆ ರಾವತ್ತು ಮತ್ತು ರಾಕ್ಕೆ ಅರ್ಕಾವತ್ತು ಎಂಬ ಎರಡು ಒತ್ತಕ್ಷರಗಳಿವೆ. ಇಂದಿನ ವಿಡಿಯೋದಲ್ಲಿ ರಾ ಒತ್ತಕ್ಷರಗಳನ್ನು ಬಳಸಿರುವ ಪದಗಳನ್ನು ಹೇಗೆ ಕಲಿಸಬಹುದು ಎಂಬುದನ್ನು ವಿಭಿನ್ನ ರೀತಿಯಲ್ಲಿ ತೋರಿಸಲಾಗಿದೆ. ರಾ ಒತ್ತಕ್ಷರವು ರ ಅಕ್ಷರದ ತಳಭಾಗದ ರೀತಿಯಲ್ಲಿ ಕಾಣುತ್ತದೆ. ರಾ ಒತ್ತಕ್ಷರದ ಅರ್ಕಾವತ್ತು ಕನ್ನಡದ ಒಂಬತ್ತನೆಯ ಅಂಕಿಯ ರೀತಿಯಲ್ಲಿ ಕಾಣುತ್ತದೆ. ರಾ ಒತ್ತಕ್ಷರದ ಉದಾಹರಣೆ ಚಕ್ರ, ವಕ್ರ, ಅಗ್ರ. ಅರ್ಕಾವಳಿ ಇದರ ಉದಾಹರಣೆ ಭರ್ಜಿ, ಅರ್ಜಿ, ಸ್ವರ್ಗ. ಹೀಗೆ ಒತ್ತಕ್ಷರ ರಕಾರವು ಮೊದಲನೆಯ ಧ್ವನಿಯಾಗಿದ್ದರೆ ಆಗ ಅರ್ಕಾವತ್ತನ್ನು ಬಳಸುತ್ತೇವೆ. ಉದಾಹರಣೆಗೆ ಕಾರ್ಯ, ಇದನ್ನು ಕಾಯರ್ ಎಂದು ಓದಬಾರದು. ಹಾಗೆ ಸೂರ್ಯ, ಇದನ್ನು ಸೂಯರ್ ಎಂದು ಓದಬಾರದು. ಒತ್ತಕ್ಷರಗಳನ್ನು ಈ ರೀತಿ ಚಟುವಟಿಕೆಯ ಮೂಲಕ ವಿಭಿನ್ನ ರೀತಿಯಲ್ಲಿ ಹೇಳಿಕೊಟ್ಟಾಗ ಆಸಕ್ತಿಯಿಂದ ಕಲಿಯುತ್ತಾರೆ ಮತ್ತು ಜ್ಞಾಪಕದಲ್ಲಿ ಮಕ್ಕಳು ಇಟ್ಟುಕೊಳ್ಳುತ್ತಾರೆ. ವಂದನೆಗಳು.